ನಮಸ್ಕಾರ ಸ್ನೇಹಿತರೆ, ಸಮಗ್ರ ಅಭಿವೃದ್ಧಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸುವುದೇನೆಂದರೆ, ರೇಷನ್ ಕಾರ್ಡ್ ಈಗಾಗಲೇ ಆರಂಭವಾಗಿದೆ. ರೇಷನ್ ಕಾರ್ಡ್ ಸಲುವಾಗಿ ನೀವು ತುಂಬ ಗ್ರಾಮ ಒನ್ ಕೇಂದ್ರಗಳಾಗಿರಬಹುದು ಅಥವಾ ಕರ್ನಾಟಕ ಒನ್ ಕೇಂದ್ರಗಳಾಗಿರಬಹುದು, ನೀವು ತುಂಬ ಅಲೆದಾಡಿದ್ದೀರಿ. ಯಾಕೆ ಅಲೆದಾಡಿದ್ದೀರಪ್ಪ ಅಂತಂದರೆ, ಆವಾಗ ಸಮಯ 1 ಗಂಟೆವರೆಗೆ ಮಾತ್ರ ಇರುತ್ತಿತ್ತು. ಆದರೆ ಇವಾಗ ಸಮಯ ಬದಲಾವಣೆಯಾಗಿದೆ ಸ್ನೇಹಿತರೆ. ಇನ್ನು 4-5 ದಿನಗಳ ಮಾತ್ರ ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 7 ಗಂಟೆವರೆಗೆ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸಬಹುದು. ಈ ತಿದ್ದುಪಡಿ ಅಂದ್ರೆ ಏನೇನು ಮಾಡಿಸಬಹುದು ಅಂತ ಇದ್ದೀರಾ ಸ್ನೇಹಿತರೆ? ರೇಷನ್ ಕಾರ್ಡ್ನಲ್ಲಿ ಸದಸ್ಯರ ಹೆಸರು ತೆಗೆಯುವುದಾಗಲಿ ಅಥವಾ ಇನ್ನೊಬ್ಬರ ಸದಸ್ಯರ ಸೇರ್ಪಡೆ ಮಾಡುವುದಾಗಲಿ, ರೇಷನ್ ಕಾರ್ಡ್ನಲ್ಲಿರುವ ಸದಸ್ಯರ ಹೆಸರು ತಪ್ಪಾದಲ್ಲಿ ಆ ಒಂದು ಸದಸ್ಯರ ಹೆಸರು ಸರಿಪಡಿಸುವುದಾಗಲಿ ಈ ಒಂದು ಸಮಯದಲ್ಲಿ ನೀವು ಮಾಡಿಸಬಹುದು. ಇನ್ನು 3-4 ದಿನ ಬಾಕಿ ಇರುತ್ತದೆ. ಹಾಗಾಗಿ ಇನ್ನು ಯಾರ್ಯಾರು ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸುವುದಾದೋ ಅಥವಾ ಮಾಡಿಸಬೇಕೆಂದು ಅಂದ್ಕೊಂಡಿದ್ದೀರೋ ಅವರು ಬೇಗನೆ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.